ಸೊ ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋ ಮಾಡೋಕ್ಕೆ ಕಾರಣ ಈ ಮಾವಿನ ಹಣ್ಣಿನ ವಿಡಿಯೋ. ಇದು ನೋಡಿದ ಮೇಲೆ ನಮಗೂ ತಿನ್ನಬೇಕು ಅಂತ ಆಸೆ ಆಯಿತು. ಸೊ ಇನ್ನೂ ಬೇಸಿಗೆ ಬಂದಿಲ್ಲ, ಇವಾಗ ಈಗ ಸಿಗಲ್ಲ ಅಂದ್ಕೊಂಡಾಗ ನಮ್ಮ ಫ್ರೆಂಡು ಸಿಗುತ್ತೆ ಆದರೆ ದೂರ ಆಗುತ್ತೆ ಅಂದ. ಅವನ ಅಜ್ಜಿ ಎಷ್ಟಾದರೂ ದೂರ ಆದರೂ ಪರವಾಗಿಲ್ಲ ಅಂದ್ಕೊಂಡು ನಮ್ಮ ಗಾಡಿ ತೊಗೊಂಡು ಹೊರಟ್ವಿ. ಫೈನಲಿ ಮರದ ಹತ್ರ ಬಂದಮೇಲೆ ನಮ್ಮ ಫ್ರೆಂಡ್ ಅದನ್ನು ನೋಡಿದ ಮೇಲೆ ಅವ್ರ ಮನದಾಳದ ಮಾತು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಮ್ಮ ಫ್ರೆಂಡು ಮರ ಹತ್ತಕ್ಕೆ ಬರಲ್ಲ ಅಂದ್ಬಿಟ್ರು. ಸೊ ಫೈನಲಿ ನಾನೇ ಮರ ಹತ್ಬೇಕಾಯ್ತು. ಆದರೂ ಮನಸ್ಸಲ್ಲಿ ಒಂಥರ.
ಅಪ್ಪ ದೇವ್ರೆ, ಕಾಪಾಡಪ್ಪ. ಆಂಜನೇಯ, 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 ಆಂಜನೇಯ.
A few moments later.
Guys, ನೋಡಿ, ಇವರು ಹಣ್ಣು ತಿನ್ನೋಣ ಅಂತ ಕರ್ಕೊಂಡು ಬಂದು ನನಗೆ ಮರ ಹತ್ತಿಸ್ಬಿಟ್ಟಿದ್ದಾರೆ.
ಹಣ್ಣಿನ ಹತ್ರನೇ ಬಂದಿದ್ದೀನಿ.
ಗೈಸ್, ಇಲ್ಲಿ ನೋಡಿ, ರಿಸ್ಕ್ ತೊಗೊಂಡು ಮರ ಹತ್ತಿದ್ದು ನಾನು, ಹಣ್ಣಿಗೋಸ್ಕರ ಬ್ಲಡ್ ಸುರಿಸಿದ್ದು ನಮ್ಮ ಫ್ರೆಂಡ್. ಸೊ ಫೈನಲಿ ಹಣ್ಣುಗಳು ತೊಗೊಂಡು ನಾವು ಹೊರಟ್ವಿ. ಮರ ಹತ್ತಿರೋದ್ರಿಂದ ಬಾಯೆಲ್ಲ ಬತ್ತೋಗಿತ್ತು. ಸೊ ಹೋಗ್ತಾ ದಾರೀಲಿ ಐಸ್ ಕ್ರೀಮ್ ನೋಡ್ಬಿಟ್ಟು ಐಸ್ ಕ್ರೀಮ್ ತೊಗೊಂಡ್ವಿ. ಐಸ್ ಕ್ರೀಮ್ ತಿಂದ್ಬಿಟ್ಟು ನಾವು ರಿಟರ್ನ್ ಮನೆಗೆ ಹೊರಟ್ವಿ. ಆದರೂ ಕದ್ದು ತಿನ್ನೋದ್ರಲ್ಲಿರೋ ಮಜಾನೇ ಬೇರೆ. ಯಾರ್ಯಾರು ನಮ್ಮ ಥರ ಕದ್ದು ತಿಂದಿದ್ದೀರೋ ಕಮೆಂಟ್ ಮಾಡಿ.